ನನಗೀಗ 23 ವರ್ಷ, ಮದುವೆಯಾಗಿ 9 ತಿಂಗಳಾತ್ರಿ. ಮೊದಲೇದಾಗಿ ತಂದೆ ತಾಯಿಗಳು ನನಗೋಸ್ಕರ ತ್ಯಾಗ ಮಾಡಿದ್ದು ಅಂತಂದ್ರ, ನಾ ಕಲೆ ರಂಗಿಗೆ ಬರ್ತೀನಿ ಅಂತೇಳಿ ನಮ್ಮ ಅಪ್ಪಾಗ ನಾನು ಹಠ ಹಿಡಿದಾಗ ನಮ್ಮಪ್ಪ ನಮ್ಮವ್ವ ನೀ ಏನ್ ಮಾಡ್ಕೊಂತಿ ಮಾಡ್ಕೋ ಅಂತೇಳಿ ನನಗೆ ತ್ಯಾಗ ಮಾಡಿ ಕಲೆ ರಂಗಕ್ಕೆ ಬಿಟ್ರು. ಅವ್ರಿಗೆ ಒಂದ್ ದೊಡ್ಡ thanks. ಅದಾದ ಮೇಲೆ ಆರ್ಕೆಸ್ಟ್ರಾ ಫೀಲ್ಡ್ ಒಳಗಡೆ ಈ ಪ್ರೀತಿ ಈ ಪ್ರೇಮ ಅನ್ಕೊಂಡು ನಾನು ಫಸ್ಟ್ ಟೈಮ್ ನೋಡಿದಾಗ ಕ್ರಶ್ ಆಗಿತ್ತು. ಅವಾಗೆಲ್ಲ ನಂಬರ್ ಗಿಂಬರ್ ಕೇಳ್ಬೇಕು ಅಂದ್ರೆ ನನ್ನ ಫೋನ್ ಇರ್ಲಿಲ್ರಿ. ಹಂಗ ಭೇಟಿ ಆದಾಗ ಒಮ್ಮೆ ಹಾಯ್ ಹಲೋ ನಮಸ್ಕಾರ ಮಾಡ್ಕೊಂತಿದ್ವಿ. ಅದಾದ ಮೇಲೆ ಮತ್ತೆ ನಾ ಜಿ ಕನ್ನಡಕ್ಕೆ ಬರ್ತೀನಿ, ಕಾಮಿಡಿ ಕಿಲಾಡಿ ಮುಗಿಸ್ಕೊಂಡು ಊರಿಗೆ ಹೋಗ್ತೀನಿ. ಅದಾದ ಮೇಲೆ ನಮ್ಮ ಇವರ ಭೇಟಿ ಜಾಸ್ತಿ ಆಗತ್ತೆ. ಇವರು ಡ್ಯಾನ್ಸಿಗೆ ಇರ್ತಿದ್ರು, ನಾವು ಕಾಮಿಡಿ ಕಿಲಾಡಿಗಳು ವೇದಿಕೆಯಿಂದ ಅಲ್ಲಿ ಹೋಗ್ತಿದ್ದೆ. ಅವಾಗ ಪರಿಚಯ ಆಗಿ ನಾನು ಅವ್ರ ಹತ್ರ ಹೆಂಗ್ ಹೇಳ್ಬೇಕು ಅನ್ನೋ ಗೊತ್ತಾಗ್ತಿದ್ದಿಲ್ಲ. ಫಸ್ಟ್ ಇವ್ರ ಅಣ್ಣನ ಕ್ಯಾಚ್ ಹಾಕೊಂಡಿದ್ದೆ ನಾ. ಫಸ್ಟ್ ಇವ್ರ ಅಣ್ಣನ ಕ್ಯಾಚ್ ಹಾಕೊಂಡು ಮಾವ ಮಾವ ಅನ್ಕೊಂಡು ಅವ್ರ ಗಾಡ್ಯಾಗ ಹೋಗುದು, ಅವ್ರ ತಿನ್ಸಿದ ತಿನ್ನೋದು,
ಬರೇ ತೊಡಿ ಮ್ಯಾಗ ಕುಂದ್ರೋದು. ನಮ್ಮ ಅಣ್ಣ ಬಿಡು ಪಾಪ ಸಣ್ಣ ಹುಡುಗ ಕುಂದ್ರಸ್ಕೊತಾಳ ಅಂತ ಅಂದ ಸುಮಿರವ ಅವನ ಡ್ರೈವಿಂಗ್ ಮಾಡವ, ಇವ ತೊಡಿ ಮ್ಯಾಗ ಕುಂದ್ರಸ್ಕೊ.
ಇವ್ರ ಅಣ್ಣವ್ರು ಕ್ಯಾಚ್ ಹಾಕೊಂಡು. ಆಮೇಲೆ ಇವಳಿಗೆ ನಾನು ಫಸ್ಟ್ ಹಠ ಬಿದ್ದಿದ್ದು ಅಂತಂದ್ರೆ ಅವಾಗಿನ ಟೈಮ್ದಾಗ ನಮ್ಮ ಉಪೇಂದ್ರ ಸರ್ ಸಿನಿಮಾ ರಿಲೀಸ್ ಆಗಿತ್ತು ಅವಾಗ. ಅದ್ ಯಾವ ಸಿನಿಮಾ ಅಂತ ಆಕಿ ಕೇಳ್ರಿ ಹೇಳ್ತಾಳ.
I love you cinema ಅಂದ್ರೆ ಇವ್ರು ಹೆಂಗಾರ ಮಾಡಿ ಬಾಯಿಲೆ ತರಿಸ್ಬೇಕು ಇಕ್ಕಿಗೆ, ಇಕ್ಕಿನ ಫಸ್ಟ್ ಪ್ರಪೋಸ್ ಮಾಡ್ಬೇಕಂತಂದ್. ಅದು ಯಾವ ಸಿನಿಮಾ ಅದು ಹೇಳು ಹೇಳೋಣ, ನಾ ಹೇಳೋಂಗಿಲ್ಲ ಹೋಗಲ್ಲ ಇಕ್ಕಿನ, ನೀನ ಹೇಳ.
ಇವಳ ಬಾಯಿಂದ ಹೇಳಿಸ್ಬೇಕಂತ ನಾನು ಅಂದ್ರೆ ಈಕೆ ನನಗೆ ಪ್ರಪೋಸ್ ಮಾಡ್ಯಾಳ ಅಂತ ನನಗೆ ಖುಷಿ.
ಮಮ್ಮ ಅದು ಹಾಡ್ ಹಚ್ ಮಮ್ಮ. ನಮ್ಮ ಅಣ್ಣಗ ಏನ್ ಗೊತ್ತು, ಇವ ದೊಡ್ಡದ ನಡ್ಸಾನಲ್ಲೇ ಅಂತ. I love you ಪಿಕ್ಚರ್ದಲ್ಲ ಹಸ್ತೀನಿ ಹಸ್ತೀನಿ ಕಂಟಿನ್ಯೂ ಅದೇ ಹಾಡು. ಇವಾಗ ಮಿರರ್ದಾಗ ನೋಡೋ ಸೈಡಿಗೆ ನಾ ಹಿಂದ್ ಕುಂತಾಗ.
ಅದಾದ್ಮೇಲೆ ಧೈರ್ಯ ಮಾಡಿ ಪ್ರಪೋಸ್ ಮಾಡ್ತೀನಿ ರೀ. ಪ್ರಪೋಸ್ ಆದ್ಮೇಲೆ ಒಂದಿಷ್ಟು ದಿವಸ ಹಂಗ ನಮ್ ಪ್ರೀತಿ ಪ್ರೇಮ ನಡೀತದ. ಇದೆಲ್ಲ ವಿಷಯ ಗೊತ್ತಾದ್ಮೇಲೆ ಪಬ್ಲಿಕ್ ಆದ್ಮೇಲೆ ನಮ್ಮ ಮನೆಯೊಳಗೆ ಇವ್ರ ಮನೆಯೊಳಗೆ ಗೊತ್ತಾಗ್ತದ. ಅವರೆಲ್ಲ ಡಿಸ್ಕಸ್ ತಗೊಂಡು ಇಲ್ಲ ಮದುವೆ ಮಾಡಿ ಕೊಡುದಿಲ್ಲ ಅಂತ ಹೇಳ್ತಾರ. ಅವಾಗ ಇವ್ರ ಮನೆಯವರು ನಮ್ಮ ಮನೆಯವ್ರು ನನ್ನ ವಿರುದ್ಧ ಆಗ್ತಾರ, ನೀ ಆ ಹುಡುಗಿನ ಮದುವೆ ಆಗಬೇಡ ಅಂತೇಳಿ. ಆ ಟೈಮ್ ಒಳಗಡೆ ಇವ್ರ ಮನೆಗೆ ನಾವು ಹೋಗಿ ಇವಳು ನನ್ನ ಕೈ ಮುಗಿದು ಮದುವೆ ಆಗಕ್ ಆಗುದಿಲ್ಲ ಅಂತೇಳಿ ನಾವು ವಾಪಸ್ ಬಂದೆ ರೀ. ಬಂದ ತಕ್ಷಣ ಇವಳು ಅವತ್ತಿನ ದಿವಸ ಪಾಯ್ಸನ್ ಕುಡದೆ, ಚಾಕು ಹಾಕೊಂಡೆ, ಆ ತರ ಹುಚ್ಚರ ಮಾಡಕ್ ಹೋಗಿ ಅದು ನನಗೆಲ್ಲ ವಿಷಯ ಗೊತ್ತಾದ ಮೇಲೆ ಒಳ ತಿರುಗಿ ನಮ್ಮಪ್ಪ ನಮ್ಮಮ್ಮ ನಿಂಬಲ್ಲಿ ನಾ ಜಗಳ ಮಾಡಿ ನಾ ಹೆಂಗಾಗ್ಬಿಟ್ಟಿದ್ನಂತಂದ್ರ ಆ ಟೈಮ್ ಒಳಗ ಹೆವಿ ಡ್ರಿಂಕರ್. ಅದಾದ ಮೇಲೆ 4 ದಿವ್ಸಕ್ಕ ಇವಳು ಫೋನಿಂದ ಒಂದ್ ಮೆಸೇಜ್ ಬರ್ತಿದ್ರು ನಂಗ, ನೀ ನನಗ ಹೆಂಗ್ ಬಿಟ್ಟು ಆದಿ, ಯಾವ ಕಾರಣಕ್ಕೆ ನೀ ನನ್ನ ಮನಿ ಬಂದು ನಾನು ನಿನ್ನ ಮದುವೆ ಯಾಕೆ ಆಗೋದಿಲ್ಲ ಅಂದಿ, ನೀ ಒಂದ್ ಮಾತು ನಾನು ನಿನ್ನ ಮದುವೆ ಹಾಕಿನಮ್ಮ ಏನಾಗಿದ್ದಾಗಲಿ ಅಂದಿದ್ರು ನಾ ಅವತ್ತ ಮನಿ ಬಿಟ್ಟು ಬರ್ತಿದ್ನಿ ಅಂತಂದ್ಲು. ನನಗ ನಮ್ಮ ಅಪ್ಪಾಜಿಯೂ ಸಪೋರ್ಟ್ ಇಲ್ಲ, ನಮ್ಮ ಮಮ್ಮಿ ಸಪೋರ್ಟ್ ಇಲ್ಲ, ಇವ್ರ ಮನೆಯವರು ಸಪೋರ್ಟ್ ಇಲ್ಲ, ಯಾರು ನಮ್ಮ ಫ್ರೆಂಡ್ ಸರ್ಕಲ್ ನನಗೆ ಸಪೋರ್ಟ್ ಇಲ್ಲ. ಒಬ್ಬನೇ ನಿಂತು ಹೊಡಿತಾರ ಬಡಿತಾರ ಅನ್ನೋ ನಮಗೊಂದು ಅಂಜಿಕೆ. ನಾ ಧೈರ್ಯ ಮೇಲೆ ನಾನು ಇಲ್ಲಪ್ಪ ಆಗೋದಿಲ್ಲ ಬಿಡು, ಬೇಡ ಬೇಡ ಮದುವೆ ಆಗೋದು ಬೇಡ ಅಂತೇಳಿ ಹೊಳಿತಿರ್ ನಾನೇ ರಿಪ್ಲೈ ಮಾಡ್ತೀನಿ. ಹಂಗ ಹಿಂಗ ಮಾಡ್ಕೊಂತ ಮಾಡ್ಕೊಂತ ಮತ್ತೆ ಪ್ರಪೋಸ್ ಮಾಡಿ 4 ದಿವಸ ಅಷ್ಟೇ ಬ್ರೇಕಪ್ ಆಗೈತ್ರಿ ನಮ್ದು. 4 ದಿವಸ ಬ್ರೇಕಪ್ ಆದ್ಮೇಲೆ 2 ವರ್ಷ ಮತ್ತೆ ಪ್ರೀತಿ ಮಾಡಿ ಲಾಸ್ಟಿಗೆ ಇವಳು ನಾನು ಯಾರು ಮದುವೆ ಆಗೋದಿಲ್ಲ, ನನ್ನ ಜೀವನದಾಗ ನಾ ಹೆಂಡತಿ ಅನ್ನೋ ಶಬ್ದಾರ ಅಥವಾ ಹೆಂಡತಿ ಅನ್ನೋ ಮುಖ ನೋಡ್ತೀನಿ ಅನ್ನೋದು ನನ್ನ ಜೀವನದಾಗ ಗೊತ್ತಿಲ್ಲದ ಟೈಮ್ದಾಗ ಇವಳು ಬಂದು ನನಗೆ ಲೈಫ್ ಕೊಟ್ಟಾಳ.
ಇವಳು ನನಗೆ ಲೈಫ್ ಕೊಟ್ಟು ಇವತ್ತಿವರೆಗೂ ನನಗೆ ಜೊತೆ ಜೀವನ ಮಾಡಕತ್ತಾಳಂದ್ರೆ ಆಕೆ ಆಕೆ ಮಾಡಿದ ತ್ಯಾಗ ನನಗದು ದೊಡ್ಡ ತ್ಯಾಗ ಆಕೆ ಮಾಡಿದ್ ನನಗೆ.